Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Bigg Boss ಮನೆಯಿಂದ ಹೊರಗೆ ಬಂದ ನಂತರದಲ್ಲಿ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಏನು ಹೇಳಿದ್ರು ಅಂತ?
ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆ್ಯಕ್ಚುಲಿ ಪ್ರಿಪೇರ್ ಆಗಿದ್ದರು. ಅವಳು ಫಿಕ್ಸ್ ಆಗ್ಬಿಟ್ಟಿದ್ರು, ಓ ಅಮ್ಮಮ್ಮ ಅಂದರೆ 2 ವಾರ.
ಓಕೆ, ಫಿಕ್ಸ್ ಆಗಿಬಿಟ್ಟಿದ್ರು ಅವರೇ.
ಅಮ್ಮಮ್ಮ ಅವ್ರಿಗೆ ಗೊತ್ತಲ್ವಾ, ನಾನು ಒಂದೇ ವಾರಕ್ಕೆ ಬಂದರೂ ಡೌಟ್ ಇಲ್ಲ ಇವಳು.
ಓಕೆ.
ಆದರೆ ನಮ್ಮಪ್ಪ ಒಂದು ಹೇಳ್ತಾ ಇದ್ರು ತುಂಬ ಸತಿ, ಲೈಕ್ ಉದ್ವೇಗ ಮಾಡ್ಕೋಬೇಡ, ಹಠ ಮಾಡ್ಕೋಬೇಡ, ಕೋಪ ಮಾಡ್ಕೊಬೇಡ, ಒಂದು ಸ್ವಲ್ಪ ತಾಳ್ಮೆಯಿಂದ ಇರು, ಭರಿಸ್ತಾರೆ ಅಂತ. ಅವ್ರು ಪಾಸಿಟಿವ್ ಆಗಿ ತೊಗೊಂಡಿದ್ದಾರೆ, ಯಾಕಂದರೆ ಅವ್ರಿಗೆ ಗೊತ್ತು ನನ್ನ ನೇಚರು. ಸೊ ಎಲ್ಲೂ ಮನೆಯವ್ರಿಗೆ thank god ಯಾರಿಗೂ ಎಫೆಕ್ಟ್ ಆಗಿಲ್ಲ ಅಷ್ಟು. ಬಟ್ ಆಚೆ ಬಂದು ನನಗೆ ನೋಡಿದಾಗ few incidents I was like, ಅಯ್ಯೋ ಅಲ್ಲಿ ನಡೆದಿದ್ದೇ ಬೇರೆ, ಇಲ್ಲಿ ಆಗಿರೋದೇ ಬೇರೆ ಅಲ್ವಾ ಅನ್ನೋದೊಂದು ಬೇಜಾರಿದೆ. ಅನ್ನೋದು ಬಿಟ್ಟರೆ ಬೇರೆ ಏನು ಬೇಜಾರಿಲ್ಲ ನನಗೆ.
ಓಕೆ, ಸೊ ಹೊರಗೆ ಬಂದ ನಂತರದಲ್ಲಿ ಸಾಕಷ್ಟು ಟ್ರೋಲ್ಗಳನ್ನ ಮೇ ಬಿ ನೀವು ಅಬ್ಸರ್ವ್ ಮಾಡಿರ್ಬೋದು. ರಿಷಾ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಜಗಳ ಅನ್ನೋದೇ ಎಲ್ಲ ಕಡೆ ಕನ್ವೆ ಆಗಿರೋದು, ಪೋರ್ಟ್ರೇ ಆಗಿರೋದು, ಅದು ಅವರ ಪರ್ಸ್ಪೆಕ್ಟಿವ್. ಬಟ್ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ ಆ ಟ್ರೋಲ್ಗಳನ್ನ ನೋಡಿದಾಗ?
ಪಾಸಿಟಿವ್ ಟ್ರೋಲ್ಸು ನೋಡಿದ್ದೀನಿ, ನೆಗೆಟಿವ್ ಟ್ರೋಲ್ಸು ನೋಡಿದ್ದೀನಿ.
ನೆಗೆಟಿವ್, ಯಾ.
ಒಂದು ಇರಲೇಬೇಕದು, ಬರೀ ಪಾಸಿಟಿವೇ ಇದ್ಬಿಟ್ರೆ ಅದಕ್ಕೆ ಮ್ಯಾಟರ್ ಆಗಲ್ಲ. ನಮ್ಮ ಮನೇಲೂ ಎಫೆಕ್ಟ್ ಆಗಿಲ್ಲ, ಯಾಕಂದರೆ ಜಗಳ ಅಂತ ಅಲ್ಲ, ರಿಷಾ ಯಾರ ಮಾತು ಕೇಳಲ್ಲ ಅನ್ನೋದು ಇದ್ದಿದ್ದು, ಅಂದರೆ ಸಹಿಸ್ಕೊಳ್ಳಲ್ಲ ಅಂತ. ಅಲ್ಲಿ ಸಹಿಸ್ಕೊಳ್ಳೋ ಪರಿಸ್ಥಿತಿನೂ ಜಾಸ್ತಿ ಆಗ್ತಾ ಇರಲಿಲ್ಲ ನನಗೆ, ಒಂದು ಲಿಮಿಟಲ್ಲಿವರೆಗೂ ತಡ್ಕೊಂಡೆ. It's fine, happy ಅನ್ನಿಸ್ತು. ಅಂದರೆ ತಪ್ಪು ಮಾಡಿದ್ಕೆ ಅಲ್ವಾ ಇವತ್ತು ನಾನು ತಿದ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದು. ನಾನು ತಪ್ಪೇ ಮಾಡಿರಲಿಲ್ಲ ಅಂದರೆ ಎಲ್ಲಿ ತಿದ್ಕೊತಿದ್ದೆ, ಗೊತ್ತೇ ಆಗ್ತಾ ಇರಲಿಲ್ಲ.
ಹೌದು, ಯಾವ್ದು ರೈಟ್ ರಾಂಗ್ ಯಾವುದು ಗೊತ್ತಾಗ್ತಿರ್ಲಿಲ್ಲ.
So Risha maybe Bigg Boss ಮನೇಲಿ ರಾಂಗ್ ಇದ್ದಿದ್ದಕ್ಕೇ she is right ನಾವು ಅಂತ ಹೇಳ್ಬೋದು.
ಯಾ ಯಾ
ಆಮೇಲೆ ಸುದೀಪ್ ಸರ್ ಪಾಪ ತುಂಬ ನನಗೆ ಹೇಳ್ತಾನೆ ಇದ್ರು, ರಿಷಾ ಹಾಗೆ ಹೀಗೆ ಎಲ್ಲ. ಲೈಕ್ ಅವ್ರದ್ದು ಎಫರ್ಟು ನನ್ನ ಮೇ ಬಿ ಹೇಳಿದ್ದಲ್ಲಿ I should consider that. And ಇವತ್ತು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ನೋಡಿ, ಇಷ್ಟು ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ ಅಂದರೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ಇದೆ.
ಎಸ್.
ಯಾಕಂದರೆ ಎಲ್ಲರಿಗೂ ಹೇಳಲ್ಲ ಅವ್ರ ಬುದ್ಧಿವಾದ. ಸೊ ನಮ್ಗೆ ಹೇಳಿದಾಗ ನಾವು ಅದನ್ನು ಕನ್ಸಿಡರ್ ಮಾಡಬೇಕು ಅಂದಾಗ I take it in a positive way. It's happy journey ಅಷ್ಟೇ ನನಗೆ.
ಓಕೆ.